ಬಹಳ ಗಂಟೆಗಳಿಂದ ಈ ಗೊಂದಲದಲ್ಲಿ ಸಂಜೆಯಾಯಿತು. ನಾನು ಮನೆಗೆ ಹೋದಾಗ ಅಕ್ಕ ಹೇಳಿದಳು, ಇಂದು ಅಮ್ಮ ತುಂಬಾ ಕೋಪ ಮಾಡಿಕೊಂಡಿದ್ದಾಳೆ ನಿನ್ನ ಮೇಲೆ. ಎಂತಿಕೆ ಕೋಪ ಮಾಡ್ಕೊಳ್ಳಲ್ಲ? ಕಳೆದ ನಾಲ್ಕು ಗಂಟೆಗಳಿಂದ ನಾನು ಕಾಣೆಯಾಗಿದ್ದೆ. ಆಗ ಅಮ್ಮ ಬಂದು ಸ್ವಲ್ಪ ಗದರಿಸಿ ಆಮೇಲೆ ಕುಡಿಯಲು ಟೀ ಕೊಟ್ಟಳು. ನನಗೊಂದು ಅಭ್ಯಾಸವಿತ್ತು. ಎಷ್ಟೇ ವಯಸ್ಸಾದರೂ ಅಮ್ಮನನ್ನು ತಬ್ಬಿಕೊಳ್ಳುತ್ತಿದ್ದೇವೆ. ಅವಳೂ ಕೂಡ ತಬ್ಬಿ ಖುಷಿಯಾಗಿರುತ್ತಿದ್ದಳು. ಆಮೇಲೆ ಟೀ ಕುಡಿದು ಅಮ್ಮನ ಮಡಿಲಲ್ಲಿ ಹೊಟ್ಟೆ ಸುತ್ತಿ ಮಲಗಿದೆ. ಸ್ವಲ್ಪ ಸಮಯ ಕಳೆದಿತ್ತು. ಅನುಜ್ ಅಳಲು ಪ್ರಾರಂಭಿಸಿದಾಗ ಅಮ್ಮ ಅವನನ್ನು ಎತ್ತಿಕೊಂಡು ಮಲಗಿಸುತ್ತಿದ್ದಳು. ನಂತರ ನಾನು ಸಹ ಅನುಜ್ ಜೊತೆ ಆಟ ಆಡಲು ಪ್ರಾರಂಭಿಸಿದೆ. ಆದರೆ ಆ ಘಟನೆ ನನ್ನ ಮನಸ್ಸಿನಿಂದ ಹೋಗಲಿಲ್ಲ ಮತ್ತು ನನ್ನ ಅಮ್ಮನು ತನ್ನ ತುಲ್ಲನ್ನು ಅಪ್ಪನಿಂದ ನೆಕ್ಕಿಸಿಕೊಳ್ಳುತ್ತಾಳಾ ಎಂದು ಯೋಚನೆ ಮಾಡುತ್ತಿದ್ದೆ. ಆಗ ಮನೆಯಲ್ಲಿ ಸ್ವಲ್ಪ ಗೂಢಚರ್ಯೆ ಮಾಡಬಾರದೇಕೆ ಎಂದು ಯೋಚಿಸಿದೆ. ಇದೇ ನಾನು ಹೇಳಿದಂತೆ ಶಾಲೆಯಲ್ಲಿನ ದೊಡ್ಡ ಮಕ್ಕಳು ಮತ್ತು ಊರಿನ ಬೀದಿ ಹುಡುಗರು ತಮ್ಮ ತಮ್ಮಲ್ಲೇ ಮಾತನಾಡುವುದನ್ನು ಕೇಳುವ ಮೂಲಕ ನಾನು ಸ್ವಲ್ಪ ಸೆಕ್ಸ್ ಬಗ್ಗೆ ತಿಳಿದುಕೊಂಡಿದ್ದೆ. ರಾತ್ರಿಗಾಗಿ ಕಾಯುತ್ತಿದ್ದೆ. ನಂತರ ಎಲ್ಲರೂ ಊಟ ಮಾಡಿ ಮಲಗಿದರು. ಈಗ ನನ್ನ ಮನೆಯ ಬಗ್ಗೆ ಹೇಳುತ್ತೇನೆ. ನನಗೆ ಎರಡು ಅಂತಸ್ತಿನ ಮನೆಯಿದೆ. ಅದು ತುಂಬ ದೊಡ್ಡದಲ್ಲ, ಆದರೆ ಸಣ್ಣ ಕುಟುಂಬಕ್ಕೆ ಹಳ್ಳಿಯಲ್ಲಿ ಸರಿ. ನನ್ನ ಮನೆಯಲ್ಲಿ ಪಾತ್ರೆಗಳ ಅಂಗಡಿಯಿದೆ ಮತ್ತು ಅಂಗಡಿಯ ಬದಿಯಿಂದ ಟೆರೇಸ್ಗೆ ಮೆಟ್ಟಿಲು ಇದೆ. ಅಲ್ಲಿ ಅಡುಗೆಮನೆ ಮತ್ತು ಅಲ್ಲಿ ಅಡುಗೆಮನೆ ಮತ್ತು ಮಲಗುವ ಕೋಣೆ ಮತ್ತು ಸಣ್ಣ ಸ್ಟೋರ್ ರೂಮ್ ಮತ್ತು ಸ್ನಾನಕ್ಕಾಗಿ ಸ್ನಾನಗೃಹ ಮತ್ತು ಶೌಚಾಲಯದ ಕೋಣೆ ಮೇಲಿನ ಮಹಡಿಯಲ್ಲಿದೆ. ಅನುಜ್ ಮತ್ತು ನನ್ನ ಅಕ್ಕ ಒಟ್ಟಿಗೆ ಕೋಣೆಯಲ್ಲಿ ಮಲಗುತ್ತಿದ್ದರು ಮತ್ತು ನಾನು ಸ್ಟೋರ್ ರೂಮ್ನಲ್ಲಿ ಹಲಗೆಯ ಮೇಲೆ ಮಲಗುತ್ತಿದ್ದೆ ಮತ್ತು ಅಮ್ಮ ಮತ್ತು ಅಪ್ಪ ಕೆಳಗಿನ ಅಂಗಡಿಯಲ್ಲಿ ಮಲಗುತ್ತಿದ್ದರು. ಈಗ ಕಥೆಗೆ ಬರೋಣ. ಹಳ್ಳಿಗರು ಸಾಮಾನ್ಯವಾಗಿ ಬೇಗ ಮಲಗುತ್ತಾರೆ. ನನ್ನ ಅಂಗಡಿಯಿಂದಾಗಿ ಎಲ್ಲರೂ ಒಂಬತ್ತು ಗಂಟೆಗೆ ಮಲಗುತ್ತಿದ್ದರು ಮತ್ತು ದಿನದ ಆಯಾಸದಿಂದ ನನಗೂ ನಿದ್ದೆ ಬರುತ್ತಿತ್ತು.